ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟು ಮದುವೆ ತುಂಬ ಅಂದರೆ ತುಂಬ ನಿಧಾನ ಆಗ್ತಾಯಿದೆ, ಅದಕ್ಕೆ ಪರಿಹಾರ ಕೂಡ ಮಾಡಿದರೂ ಕೂಡ ಯಾವುದೂ ಕೂಡ ಸೆಟ್ ಆಗ್ತಾಯಿಲ್ಲ ಅನ್ನೋರು ಈ ಒಂದು ವಿಡಿಯೋನ ತಪ್ಪದೇ ನೋಡಿ. ಇನ್ನು ಯಾರೆಲ್ಲ ಎರಡನೇ ಮದುವೆಗೂ ಕೂಡ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋರು ಕೂಡ ಈ ಒಂದು ವ್ರತವನ್ನು ಮಾಡೋದ್ರಿಂದ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಜೀವನದಲ್ಲಿ ಹುಟ್ಟಿದಾದಮೇಲೆ ಎಜುಕೇಷನ್ನು, ಎಜುಕೇಷನ್ ಆದಮೇಲೆ ಜಾಬು, ಜಾಬ್ ಆದಮೇಲೆ ಮದುವೆ, ಇದು ಸರ್ವೇ ಸಾಮಾನ್ಯ ನಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ಆದರೆ ಮದುವೆ ಅನ್ನೋದು ಕೂಡ ನಾವು ಅಂದ್ಕೊಂಡಿರೋದೇ ಒಂದು, ಅದು ಆಗೋದೇ ಒಂದು. ಎಲ್ಲ ಸರಿ ಇರುತ್ತೆ, ಆದರೆ ಕೊನೆಯ ಮೂಮೆಂಟ್ನಲ್ಲಿ ಮುರಿದೋಗುತ್ತೆ, ಇಲ್ಲ ಸೆಟ್ಟೇ ಆಗೋದಿಲ್ಲ. ಆ ಸೆಟ್ ಆಗೋಕ್ಕಿಂತ ಮುಂಚೆನೇ ಅದು ಮುರಿದೋಗ್ಬಿಡುತ್ತೆ. ಈ ಥರದ್ದೆಲ್ಲ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಇದೆಲ್ಲ ಸಮಸ್ಯೆಗೆ ಜಾತಕದಲ್ಲಿ ಇರುವ ದೋಷನ ಅಥವಾ ದೋಷಕ್ಕೆ ಪರಿಹಾರ ಮಾಡಿದರೂ ಕೂಡ ಆ ಕೆಲಸ ಆಗ್ತಾನೇ ಇಲ್ಲ ಅನ್ನೋರು ಖಂಡಿತ ಈ ವಿಡಿಯೋನ ಒಂದ್ಸಲಿ ನೋಡಿ. ನಿಮ್ಮ ಈ ಒಂದು ಮದುವೆ ವಿಷಯದಲ್ಲಿ ಪರಿಹಾರ ಈ ಒಂದು ವ್ರತದಲ್ಲಿದೆ, ಅದೇನು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಕೆಲವೊಂದ್ಸಲಿ ನಮಗೆ ಮದುವೆ ಇನ್ನೂ ಆಗೇ ಇಲ್ವಲ್ಲ, ಮದುವೆ ಯಾಕೋ ಸೆಟ್ಟೇ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಕೊರಗು ಕೂಡ ನಮ್ಮಲ್ಲಿರುತ್ತೆ. ಆದರೆ ಕೆಲವೊಂದು ಸಲ ನಾವು ಎಲ್ಲಾದರೂ ಹೊರಗಡೆ ಹೋದಾಗ, ಇಲ್ಲ ಫಂಕ್ಷನ್ಸ್ಗಳಲ್ಲೇ ಆಗಿರ್ಬೋದು, ಆ ಥರದ್ದೆಲ್ಲ ಹೋದಾಗ ಎಷ್ಟೋ ಜನ ನಮ್ಮನ್ನು ನೋಡಿಬಿಟ್ಟು ಇನ್ನೂ ಮದುವೆನೇ ಆಗಿಲ್ವಾ ಇವ್ರಿಗೆ, ಯಾಕೆ ಇನ್ನೂ ಮದುವೆನೇ ಆಗಿಲ್ವಾ, ಏನು ಪ್ರಾಬ್ಲಮ್ಮು ಅಂತ ಕೇಳಿ ನಮಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಆ ಥರ ಒಂದು ಅವಮಾನವನ್ನು ಕೂಡ ನಾವು ಅನುಭವಿಸಿರ್ತೀವಿ. ಈ ಥರದ್ದೆಲ್ಲ ಅವಮಾನಕ್ಕೆ ಒಂದು ಪರಿಹಾರ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಅದೇ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವು ಸಲ ಜಾತಕದಲ್ಲಿ ದೋಷ ಇದೆ ಅಂತ ಹೇಳ್ತಾರೆ, ಆದರೆ ನಮಗೆ ಅದು ಅರ್ಥನೇ ಆಗ್ತಾ ಇರೋದಿಲ್ಲ. ತುಂಬಾ ಪ್ರಯತ್ನ ಪಡ್ತಾನೆ ಇರ್ತೀವಿ. ಕೆಲವು ಸಲ ಜಾತಕದಲ್ಲಿ ಕುಜ ದೋಷಗಳು, ಮಂಗಳ ದೋಷಗಳು ಇಂಥದ್ದೆಲ್ಲ ಇದ್ದರೆ ಗುರುಬಲ ಇಲ್ಲ ಅಂತ ಅಂದರೂ ಕೂಡ ಮದುವೆ ಆಗೋದು ತುಂಬಾ ನಿಧಾನ ಆಗುತ್ತೆ. ಅಷ್ಟೇ ಅಲ್ಲದೆ ಎಷ್ಟೊಂದು ಜನ ಮದುವೆ ಆದರೂ ಕೂಡ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಡಿವೋರ್ಸ್ ಆಗೋದು. ಇನ್ನು ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಅನ್ನೋರು ಕೂಡ ಈ ಒಂದು ವ್ರತವನ್ನು ಮಾಡ್ಬೋದು. ಸರಳವಾದ ಪೂಜೆಯ ವಿಧಾನ. ಈ ಒಂದು ವ್ರತ ಆದರೂ ಯಾವುದು, ಇದರ ಮಹತ್ವ ಆದರೂ ಏನು, ಯಾವ ರೀತಿ ದೋಷವನ್ನು ಪರಿಹಾರ ಮಾಡ್ಕೋಬೋದು ಅಂತ ಇವಾಗ ತಿಳ್ಕೊಳ್ಳೋಣ. ಎಲ್ಲರ ಜೀವನದಲ್ಲೂ ಮದುವೆ ಅನ್ನೋದು ಒಂದು ಮಹತ್ತರವಾದ ಘಟ್ಟ. ಕೆಲವರಿಗೆ ಕಂಕಣ ಭಾಗ್ಯ ತುಂಬಾ ಸುಲಭವಾಗಿ ಕೂಡಿ ಬಂದ್ಬಿಡುತ್ತೆ, ಇನ್ನು ಕೆಲವರಿಗೆ ತುಂಬಾ ಕಷ್ಟ ಪಡಬೇಕಾಗುತ್ತೆ. ಕೆಲವೊಂದು ಸಲ ಜಾತಕದಲ್ಲಿರುವ ದೋಷಗಳಿಂದ ಮದುವೆ ತುಂಬಾ ನಿಧಾನ ಆಗ್ತಾ ಇರುತ್ತೆ. ಇನ್ನೇನು ಆಗೇ ಹೋಯ್ತಪ್ಪ, ಎಲ್ಲ ಕೂಡ ಸರಿ ಬಂದಿದೆ, ಎಲ್ಲ ಕೂಡ ಸಿದ್ಧತೆ ಆಗಿದೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಕ್ಯಾನ್ಸಲ್ ಆಗುತ್ತೆ. ತುಂಬ ಜನರಿಗೆ ಈ ರೀತಿ ಆಗಿದೆ.
ಮತ್ತು ಇನ್ನು ಕೆಲವರಿಗೆ ಎಂಗೇಜ್ಮೆಂಟ್ ಆಗಿ ಕೂಡ ಕ್ಯಾನ್ಸಲ್ ಆಗಿರೋದು, ಮದುವೆವರೆಗೂ ಬಂದು ಮದುವೆ ಛತ್ರದವರೆಗೂ ಬಂದು ಇನ್ನೇನು ತಾಳಿ ಕಟ್ಟಬೇಕು ಆ ಸಮಯದಲ್ಲೂ ಕೂಡ ನಿಂತೇ ಹೋಗಿದೆ ಈ ಮದುವೆ. ಈ ಥರ ಘಟನೆಗಳು ಕೂಡ ನಾವೆಲ್ಲರೂ ಕೇಳಿದ್ದೀವಿ ಮತ್ತು ನೋಡಿದ್ದೀವಿ. ಇದಕ್ಕೋಸ್ಕರ ಈ ರೀತಿ ಸಮಸ್ಯೆಗಳು ಆಗಬಾರ್ದು ಅಂತ ಅಂದರೆ ಈ ಒಂದು ಮದುವೆ ಕಾರ್ಯ ಅನ್ನೋದು ಶುರು ಆಗೋಕ್ಕಿಂತ ಮುಂಚೆನೇ ಕೆಲವೊಂದು ನಾವು ಪರಿಹಾರ ಪೂಜೆಗಳನ್ನು ಸರಳವಾದ ರೀತಿಲಿ ಮಾಡೋದ್ರಿಂದ, ಹಾಗೆ ಕೆಲವೊಂದು ವಸ್ತುಗಳು ದಾನ ಕೊಡೋದ್ರಿಂದ ಈ ರೀತಿ ಸಮಸ್ಯೆಗಳು ಆಗದೇ ಇರೋ ರೀತಿಲಿ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆಯೋ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಯಾವ ವಸ್ತುಗಳನ್ನು ದಾನ ಕೊಡಬೇಕು, ಈ ಒಂದು ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಈ ಒಂದು ವ್ರತವನ್ನು ಯಾವುದೇ ಮಂಗಳವಾರ ಬೇಕಾದರೂ ಈ ಒಂದು ವ್ರತವನ್ನು ಮಾಡ್ಬೋದು. ಯಾವುದೇ ಮಂಗಳವಾರ ಆದರೂ ಸರಿಯೇ ನೀವು ಶುರು ಮಾಡ್ಬೋದು. 8 ಮಂಗಳವಾರ ಮಾಡಲೇಬೇಕಾಗತ್ತೆ. 7 ಮಂಗಳವಾರ ಈ ಒಂದು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಬೇಕು. 8ನೇ ವಾರ ಅಂದರೆ ಕೊನೆಯ ವಾರದ ಪೂಜೆಯನ್ನು ಮಾಡಿ ಉದ್ಯಾಪನೆ ಮಾಡಬೇಕು. ಕಾತ್ಯಾಯಿನಿ ದೇವಿಯ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವ ಸಾಕಷ್ಟು ದೋಷಗಳು ನಿವಾರಣೆ ಆಗಿ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತ ಇವಾಗ ತಿಳ್ಕೊಳ್ಳೋಣ. ಇನ್ನು ಬೇಕಿದ್ದರೆ ಒಂದೇ ಒಂದು ವಾರನೂ ಕೂಡ ಈ ವ್ರತವನ್ನು ಮಾಡ್ಬೋದು. ಕೆಲವರಿಗೆ ಸಾಕಷ್ಟು ಪ್ರಾಬ್ಲಮ್ಗಳು ಇರುತ್ತೆ. ಕೆಲಸಕ್ಕೆ ಹೋಗೋರಿಗೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳೇ ಆಗಿರ್ಬೋದು, ಬೇರೆ ಬೇರೆ ರೀತಿಲಿ ನಿಮ್ಮದೇ ಆದಂಥ ಸಮಸ್ಯೆಗಳು ಕೂಡ ಇರುತ್ತೆ. ಅಂತಹವರು ಯಾವ ಯಾವ ನಕ್ಷತ್ರಗಳು ಇರುವಂಥ ದಿನ ಅಥವಾ ಯಾವ ಒಂದು ವಿಶೇಷ ಸಂದರ್ಭಗಳಲ್ಲಿ ಒಂದು ದಿನದ ಮಟ್ಟಿಗೆ ಈ ಒಂದು ಕಾತ್ಯಾಯಿನಿ ದೇವಿಯ ಪೂಜೆನ ಮಾಡ್ಬೋದು. ಮದುವೆಗೆ ಸಂಬಂಧಪಟ್ಟಂತಹ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಒಂದೇ ಒಂದು ಸಲ ಮಾಡಿ ನೋಡಿ. ಮೊದಲನೇದಾಗಿ ಈಗ ನಿಮಗೆ ಮದುವೆ ಸೆಟ್ ಆಗಿದೆ ಅಂತಲೇ ತಿಳ್ಕೊಳ್ಳೋಣ, ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತಲೇ ಅಂದ್ಕೊಳ್ಳೋಣ. ಇನ್ನೇನು ಮದುವೆ ಕೆಲಸನ ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ಒಂದು ಮಂಗಳವಾರ ಅಂದರೆ ನಿಮ್ಮ ಮದುವೆ ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾವುದೇ ಒಂದು ಮಂಗಳವಾರ ಮನೆಯಲ್ಲಿ ಪೂಜೆ ಮಾಡಿ ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಒಂದು ಕೆಂಪು ಬಟ್ಟೆ, ಹೊಸ ಬಟ್ಟೆನೇ ತಗೊಳ್ಳಿ. ಬಳಸಿರುವ ಯಾವುದೇ ನಿಮ್ಮ ಮನೆಯಲ್ಲಿ ಇರುವಂಥದ್ದು ತೊಗೊಳಕ್ಕೆ ಹೋಗಬೇಡಿ, ಹೊಸದಾಗಿ ತೊಗೋಬೇಕಾಗುತ್ತೆ. ಕುಂಕುಮಕ್ಕೆ ಯಾರಾದರೂ ಕೊಟ್ಟಿದ್ದರೂ ಕೂಡ ಅದನ್ನು ಮಾತ್ರ ಯೂಸ್ ಮಾಡಬೇಡಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂದರೆ ಶುಭ್ರತೆ, ಅಂದರೆ ಶುದ್ಧತೆಗೆ ಹೆಸರು. ಅಂಗಡಿಯಿಂದ ದುಡ್ಡು ಕೊಟ್ಟು ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಬನ್ನಿ. ಯಾವ ಕ್ಲಾತ್ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಕೆಂಪು ಬಣ್ಣದಿರಬೇಕು ಅಷ್ಟೇ. ಒಂದು 1/4 kg ಅಥವಾ ಅರ್ಧ kg ತೊಗರಿ ಬೇಳೆಯನ್ನು ತಂದು ಕೆಂಪು ಬಟ್ಟೆಯಲ್ಲಿ ಇಟ್ಬಿಟ್ಟು ನೀವು ಗಂಟು ಕಟ್ಟಬೇಕು. ಅದರಲ್ಲಿ ಕಾಣಿಕೆ ಕೂಡ ಇಟ್ಬಿಡಿ. ಒಂದು 8 ರೂಪಾಯಿನೋ ಇಲ್ಲ 6 ರೂಪಾಯಿನೋ ಅಥವಾ 12 ರೂಪಾಯಿನೋ ಕಾಣಿಕೆಯಾಗಿ ಇಡಬೇಕು. ಆ ನಂತರ ನೀವು ಗಂಟು ಕಟ್ಬಿಟ್ಟು ಮನೆಯಲ್ಲಿ ಇಟ್ಟು ಪೂಜೆನ ಮಾಡಬೇಕು. ಯಾವುದೇ ಮಂಗಳವಾರ ಇಟ್ಟು ನೀವು ಪೂಜೆನ ಮಾಡ್ಕೊಳ್ಳಿ. ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು, ಮಾಡ್ಬೋದು. ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಮದುವೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದಕ್ಕಿಂತ ಮೊದಲು ಈ ಒಂದು ವ್ರತವನ್ನು ಮಾಡಬೇಕು.
ತೊಗರಿ ಬೇಳೆನ ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು 6 ರೂಪಾಯಿ ಅಥವಾ 8 ರೂಪಾಯಿ ಅದರಲ್ಲಿ ಇಟ್ಬಿಟ್ಟು ಕಾಣಿಕೆನ ಹಾಕಿ ಇಟ್ಬಿಟ್ಟು ನೀವು ಗಂಟು ಕಟ್ಟಿ ದೇವರ ಮನೆಯಲ್ಲಿ ಪೂಜೆ ಮಾಡಬೇಕು. ಮದುವೆ ಕೆಲಸದಲ್ಲಿ ಯಾವುದೇ ರೀತಿ ಅಡೆ ತಡೆಗಳು ಬರದೇ ಇರೋ ರೀತಿಲಿ, ಯಾವುದೇ ಹಣದ ವಿಚಾರದಲ್ಲೇ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲ ಕೆಲಸವನ್ನು ಸರಾಗವಾಗಿ ಸುಸೂತ್ರವಾಗಿ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ತೊಗರಿಬೇಳೆ ಗಂಟನ್ನು ಎಲೆ ಅಡಿಕೆ 6 ಬಾಳೆಹಣ್ಣನ್ನು ಇಟ್ಕೊಂಡು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಬೇಕು. ಮನೆ ಹತ್ತಿರ ದೇವಸ್ಥಾನ ಇಲ್ಲ ಅಂದರೂ ಕೂಡ ದಯವಿಟ್ಟು ಹುಡ್ಕೊಂಡೋಗಿ ನೀವು ಒಂದು ದಿನದಲ್ಲಿ ಹೋಗಿ ಬರ್ತೀರಾ ಅಂತ ಅಂದರೂ ಕೂಡ ನೀವು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು. ಮದುವೆ ಆಗ್ತಾ ಇರುವಂಥ ಹೆಣ್ಣು ಗಂಡು ಅವರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬರಬೇಕು. ಪೂಜೆ ಮಾಡಿಸ್ಕೊಂಡು ಬಂದ ಮೇಲೆ ನೀವು ಮದುವೆ ಕೆಲಸನ ಶುರು ಮಾಡಿ. ಖಂಡಿತವಾಗ್ಲೂ ಯಾವುದೇ ರೀತಿ ಸಣ್ಣ ಪುಟ್ಟ ವಿಘ್ನಗಳು ಬರದೇ ಇರೋ ಹಾಗೆ ಮದುವೆ ಕೆಲಸ ತುಂಬಾ ಚೆನ್ನಾಗಿ ಆಗುತ್ತೆ. ಮದುವೆ ಆದಮೇಲೂ ಕೂಡ ದಂಪತಿಗಳು ತುಂಬ ಚೆನ್ನಾಗಿ ಇರ್ತಾರೆ. ಈ ಒಂದು ಧಾನ್ಯನ ಕೊಡೋದ್ರಿಂದ ಕುಜದೋಷ ಇರಲಿ, ಮಂಗಳ ದೋಷ ಇರಲಿ ನಿವಾರಣೆ ಆಗುತ್ತೆ. ಅವರಿಬ್ಬರ ಮೇಲೂ ಕೂಡ ಆ ಸ್ವಾಮಿಯ ಆಶೀರ್ವಾದ ಇರುತ್ತೆ. ಇದು ಸರಳವಾದಂಥ ಪರಿಹಾರ. ನೀವು ಇದನ್ನು ಮಾಡಿ ನೋಡಿ. ಮಂಗಳವಾರ ಮಾಡಬೇಕು. ಕೆಲವು ಸಲ ಮಂಗಳವಾರ ಸಮಯ ಸಿಗಲಿಲ್ಲ ಅಂದರೆ ಭಾನುವಾರ ಕೂಡ ಮಾಡ್ಬೋದು. ಭಾನುವಾರ ಮಂಗಳವಾರ ಹೋಗ್ಬೋದು. ಈ ಒಂದು ಕೆಲಸನ ಮಾಡಿ ನೋಡಿ. ಆಮೇಲೆ ಮದುವೆ ಕೆಲಸನ ಮಾಡಬೇಕು. ದುಡ್ಡು ಇಲ್ಲ ಅಂದರೂ ಕೂಡ ಮದುವೆ ಮಾತ್ರ ನಿಲ್ಲೋದಿಲ್ಲ. ಮದುವೆ ಅಂತೂ ತುಂಬ ಚೆನ್ನಾಗಿ ಆಗೇ ಆಗುತ್ತೆ. ಇನ್ನು ಮದುವೆ ಸೆಟ್ ಆಗ್ತಾನೆ ಇಲ್ಲ, ಬೇರೆ ಬೇರೆ ಎಲ್ಲ ರೀತಿಯ ಪೂಜೆ ವ್ರತಗಳನ್ನು ಮಾಡಿ ಸಾಕಾಗೋಗಿದೆ, ಎಲ್ಲ ರೀತಿಯೂ ಪರಿಹಾರನ ಮಾಡ್ಕೊಂಡಿದ್ದಾಗಿದೆ ಅಂತ ಅನ್ನೋರು ಈ ಒಂದು ವ್ರತನ ಮಾಡಿ ನೋಡಿ. ಆ ತಾಯಿಯ ಆಶೀರ್ವಾದದಿಂದ ಖಂಡಿತವಾಗ್ಲೂ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಯಾವುದೇ ಮಂಗಳವಾರ ಈ ವ್ರತವನ್ನು ಮಾಡ್ಬೋದು. ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡ್ಮಕ್ಳೇ ಆಗಿರ್ಬೋದು, ಇಬ್ಬರೂ ಕೂಡ ಮದುವೆ ವಿಚಾರದಲ್ಲಿ ನಿಧಾನ ಆಗ್ತಾ ಇದೆ ಅನ್ನೋದಿದ್ರೆ ಈ ವ್ರತವನ್ನು ಮಾಡ್ಬೋದು. ಹೆಣ್ಮಕ್ಳು ಅವರೇ ಈ ವ್ರತವನ್ನು ಮಾಡ್ಬೋದು. ಇನ್ನು ಗಂಡ್ಮಕ್ಳಿಗೆ ಮದುವೆ ನಿಧಾನ ಆಗ್ತಾ ಇದೆ ಅನ್ನೋದಿದ್ರೆ ಅವರ ಪರವಾಗಿ ಅವರ ತಾಯಿ ವ್ರತವನ್ನು ಮಾಡ್ಬೋದು. ಕಾತ್ಯಾಯಿನಿ ದೇವಿ ಅಂದರೆ ಪಾರ್ವತಿ ದೇವಿಯ ಇನ್ನೊಂದು ಅವತಾರ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಒಂದು ವ್ರತನ ಮಾಡ್ಬೋದು ಅಂದರೆ, ಈಗ ಮದುವೆ ನಿಶ್ಚಯ ಆಗಿದೆ, ಮದುವೆ ಕೆಲಸ ಚೆನ್ನಾಗಿ ಆಗಬೇಕು ಅನ್ನೋರು ಕೂಡ ಮಾಡ್ಬೋದು. ಮತ್ತು ಮದುವೆ ಸೆಟ್ ಆಗ್ತಾನೆ ಇಲ್ಲ, ತುಂಬ ಬೇರೆ ಬೇರೆ ಕಾರಣಗಳಿಂದ ಮದುವೆ ನಿಂತೋಗ್ತಾ ಇದೆ, ಪದೇ ಪದೇ ಇದೇ ರೀತಿಯೇ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ಒಂದು ವ್ರತವನ್ನು ಮಾಡ್ಬೋದು. ಇನ್ನು ಎರಡನೇ ಮದುವೆಗೆ ಪ್ರಯತ್ನ ಪಡ್ತಿರೋರು ಕೂಡ ನಾನಾ ಕಾರಣಗಳಿಂದ ಮೊದಲನೇ ಮದುವೆನಲ್ಲಿ ಸಮಸ್ಯೆ ಆಗಿದ್ದರೆ ಎರಡನೇ ಮದುವೆ ಪ್ರಯತ್ನ ಪಡ್ತಾ ಇರೋರು ಕೂಡ ಈ ಒಂದು ವ್ರತವನ್ನು ಕೂಡ ಮಾಡ್ಬೋದು. ಹಾಗೆ ಮದುವೆ ವಿಚಾರವಾಗಿ ದುಡ್ಡನ್ನು ಹೊಂದಿಸೋದಕ್ಕೂ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅನ್ನೋರು ಕೂಡ ಈ ವ್ರತವನ್ನು ಮಾಡ್ಬೋದು. ಈ ತಾಯಿಯ ಆಶೀರ್ವಾದದಿಂದ ನಿಮಗೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ.
ಇಷ್ಟೇ ಅಲ್ಲದೆ ಜಾತಕದಲ್ಲಿ ರಾಹುದೋಷ ಆಗಿರ್ಬೋದು, ಕುಜದೋಷನೇ ಆಗಿರ್ಬೋದು ಅಥವಾ ಮಂಗಳ ದೋಷನೇ ಆಗಿರ್ಬೋದು, ಎಂಥದ್ದೇ ಇದ್ದರೂ ಕೂಡ ನಿವಾರಣೆ ಆಗಿ ಮದುವೆ ಕಾರ್ಯ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ನಿಮ್ಮ ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಕೂಡ ಇರೋದಿಲ್ಲ. ಮಂಗಳವಾರದ ದಿನ ಬೆಳಗ್ಗೆ ಬೇಗ ಎದ್ದು, ಅಂದರೆ ನೀವು ಯಾವ ದಿನ ವ್ರತ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಅವತ್ತಿನ ದಿನ ಉಪವಾಸ ಇರಬೇಕಾಗುತ್ತೆ, ಸಂಜೆ ಪೂಜೆ ಆಗೋವರೆಗೂ ಮಾತ್ರ. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಉಪವಾಸವನ್ನು ಮಾಡಬೇಕು. ರಾತ್ರಿ ಬೇಕಾದರೆ ಪೂಜೆ ಮುಗಿದ್ಮೇಲೆ ನೀವು ಊಟವನ್ನು ಮಾಡ್ಬೋದು. ಹಿಂದಿನ ದಿನವೇ ಆದಷ್ಟು ಪೂಜಾ ಸಾಮಾನುಗಳನ್ನ ತೊಳೆದುಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟು ಸ್ನಾನ ಆದಮೇಲೆ ದೇವರ ಮನೆಯಲ್ಲಿ ರೆಡಿ ಮಾಡಿಟ್ಕೊಳ್ಳಿ. ಮಾಮೂಲಿ ರೀತಿಲಿ ನೀವು ಕಳಶ ಯಾವ ರೀತಿ ಜೋಡಿಸ್ಕೊತೀರೋ ಅದೇ ರೀತಿಯೇ ಜೋಡಿಸ್ಕೊಳ್ಳಿ. ಆ ಕಳಶದ ಮುಂದೆ ಹಿತ್ತಾಳೆ ಪ್ಲೇಟು ಅಥವಾ ಬೆಳ್ಳಿದು ಎರಡೂ ಇಲ್ಲ ಅಂದರೆ ಅಡಿಕೆ ಪ್ಲೇಟ್ ಆದರೂ ತಗೊಳ್ಳಿ. ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಒಂದು ಕೆಂಪು ಬ್ಲೌಸ್ ಪೀಸ್ನ ತಗೋಬೇಕು. ಆ ಬ್ಲೌಸ್ ಪೀಸ್ ಮೇಲೆ 2 ವೀಳ್ಯದೆಲೆ ಇಟ್ಕೊಂಡು ವೀಳ್ಯದೆಲೆ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಬೇಕು. ಅರಿಶಿಣದಿಂದ ಗಣಪತಿಯನ್ನು ಮಾಡ್ಕೋಬೇಕು. ಮತ್ತು ಅರಿಶಿಣದಿಂದ 3 ಉಂಡೆಗಳನ್ನು ಮಾಡಿ ಇಟ್ಕೋಬೇಕು. ಇದನ್ನು ಆ 2 ವೀಳ್ಯದೆಲೆ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಮೊದಲು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅದರ ಮುಂದೆ ಈ 3 ಅರಿಶಿಣದ ಉಂಡೆ ಗೋಲಿ ಥರ ಉಂಡೆನ ಮಾಡ್ಕೊಳ್ಳಿ. 3 ಉಂಡೆಗಳನ್ನು ಇಟ್ಟು ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಕೆಂಪು ಹೂಗಳನ್ನು ಇಡಬೇಕು. ಗಣಪತಿಗೆ 21 ಗರಿಕೆಯನ್ನು ಇಡಬೇಕು. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇದ್ದರೂ ಕೂಡ ಅರಿಶಿಣದಿಂದನೇ ಗಣಪತಿಯನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆ ಗಣಪತಿಗೆ 21 ಗರಿಕೆನ ಇಡಬೇಕು. ಮತ್ತು 3 ಅರಿಶಿಣದ ಉಂಡೆಗಳನ್ನು ಮಾಡಬೇಕು. ಅರಿಶಿಣದ 3 ಉಂಡೆಗಳನ್ನು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಕೆಂಪು ಹೂಗಳಿಂದ ಅಲಂಕಾರ ಮಾಡಬೇಕು. ಇದು ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ತ್ರಿಶಕ್ತಿಗಳ ಸ್ವರೂಪ. ಹಾಗೆ 3 ಅನ್ನೋದು ಗುರುತತ್ವ ಕೂಡ ಇರುತ್ತೆ. ಅರಿಶಿನ ಕೂಡ ಗುರುತತ್ವ ಇರುವಂಥದ್ದು. ಕಾತ್ಯಾಯಿನಿ ದೇವಿ ಗುರು ಮತ್ತು ಶುಕ್ರ ಗ್ರಹವನ್ನು ನಿಯಂತ್ರಣ ಮಾಡ್ತಾರೆ. ಹಾಗಾಗಿ 3 ಅರಿಶಿಣದ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಕೆಂಪು ಹೂಗಳಿಂದ ಅಲಂಕಾರ ಮಾಡಬೇಕು. ಗೆಜ್ಜೆ ವಸ್ತ್ರನ ಏರಿಸಬೇಕು. ಒಂದು 5 ಎಳೆ ಅರಿಶಿಣದ ದಾರದಲ್ಲಿ ಅರಿಶಿನ ಕೊಂಬನ್ನು ಕಟ್ಟಿ ಆ 3 ಉಂಡೆಗಳಿಗೂ ಸೇರಿಸೋ ಹಾಗೆ ನೀವು ಅರಿಶಿನ ಕೊಂಬಿನ ದಾರವನ್ನು ಇಡಬೇಕು. ಮತ್ತು 2 ತುಪ್ಪದ ದೀಪವನ್ನು ಹಚ್ಚಬೇಕು. ಪೂಜೆನ ಶುರು ಮಾಡಬೇಕು. ಸಂಕಲ್ಪ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೆ ನೀವು ಈ ಒಂದು ವ್ರತನ ಮಾಡ್ತಾ ಇದ್ದೀರಾ ಅದನ್ನು ಹೇಳ್ಕೊಳ್ಳಿ. ಕೆಲವರಿಗೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ಅಂಥವರು ಸೆಟ್ ಆಗಬೇಕು ಅಂತ ಕೇಳ್ಕೊಳ್ಳಿ. ಮತ್ತು ಇನ್ನು ಕೆಲವರಿಗೆ ಮದುವೆಗೋಸ್ಕರ ಹಣಕಾಸಿನ ಸಮಸ್ಯೆ ಇದ್ದರೆ ಮದುವೆಗೋಸ್ಕರ ಹಣಕಾಸಿನ ಸಮಸ್ಯೆ ಇದೆ ಅಂತ ಹೇಳ್ಕೊಳ್ಳಿ. ನನಗೆ ಅನುಕೂಲ ಆಗಬೇಕು ಸರಿಯಾದ ಸಮಯದಲ್ಲಿ ಅಂತ ಹೇಳ್ಕೊಳ್ಳಿ. ಈ ಒಂದು ಕಾರಣಕ್ಕೆ ನನಗೆ ಹಣವನ್ನು ಒದಗಿಸ್ಕೊಡಮ್ಮ ಅಂತ ಕೇಳ್ಕೊಳ್ಳಿ. ಅಥವಾ ಎರಡನೇ ಮದುವೆಗೆ ಸಂಬಂಧಪಟ್ಟಂಗೆ ನೀವು ಈ ವ್ರತವನ್ನು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಈ ಥರ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹೂ ಅಕ್ಷತೆನ ಅರಿಶಿಣದ ಉಂಡೆಗಳನ್ನು ಮಾಡಿ ಇಟ್ಟಿರ್ತೀರಲ್ಲ, ಅದ್ರ ಮುಂದೆ ಹಾಕಬೇಕು. ಆನಂತರ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಗಣಪತಿ ಮಂತ್ರಗಳನ್ನು ಹೇಳ್ತಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದಾದ ನಂತರ ಕಾತ್ಯಾಯಿನಿ ದೇವಿಯ ಈ ಒಂದು ಮಂತ್ರವನ್ನು 108 ಸಲ ಹೇಳ್ಕೋಬೇಕು. ನೀವು ದೇವಿಗೆ ಬಿಡಿ ಹೂಗಳಿಂದ ಅರ್ಚನೆ ಮಾಡಬೇಕು. ಈ ಪೂಜೆಯನ್ನು ಮಂಗಳವಾರ ಸಂಜೆ ಹೊತ್ತು ಮಾಡಬೇಕು. ಸಂಜೆ 5:30 ನೀವು ಮಾಡಬೇಕಾಗತ್ತೆ. ಬಾಳೆಹಣ್ಣು ಅಥವಾ ದಾಳಿಂಬೆ ಹಣ್ಣು ಮತ್ತು ಜೇನುತುಪ್ಪ, ಹಣ್ಣು ಮತ್ತು ಜೇನುತುಪ್ಪನ ನೈವೇದ್ಯವಾಗಿ ಇಡಬೇಕು. ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಮನೆಯವರೆಲ್ಲರಿಗೂ ಕೂಡ ಮಂಗಳಾರತಿನ ಕೊಟ್ಟು ಆಮೇಲೆ ನೀವು ಕೂಡ ಮಂಗಳಾರತಿನ ತಗೋಬೇಕು. ನೈವೇದ್ಯಕ್ಕೆ ಇಟ್ಟಿರುವಂಥ ಪ್ರಸಾದನೂ ಕೂಡ ಎಲ್ಲರೂ ತಗೋಬೋದು. ಸಂಜೆ ತನಕ ಉಪವಾಸವಿರಬೇಕು ಈ ವ್ರತ ಮಾಡೋರು. ಅಂದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸವಿದ್ದರೆ ಸಾಕು. ಸಂಜೆ ಪೂಜೆ ಆದಮೇಲೆ ರಾತ್ರಿ ನೀವು ಊಟವನ್ನು ಮಾಡ್ಕೋಬೋದು. ರಾತ್ರಿ ಊಟ ಇಂಥದ್ದೇ ತಿನ್ನಬೇಕು ಅಂತ ಏನೂ ನಿಯಮ ಇಲ್ಲ. ಮನೆಯವರೆಲ್ಲ ಯಾವ ಅಡುಗೆ ಮಾಡಿ ತಿಂತಾರೋ ಅದನ್ನೇ ನೀವು ತಿನ್ಬೋದು. ಆದರೆ ಉಪವಾಸ ಮಾಡಿರುವ ದಿನ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ತಟ್ಟೆನಲ್ಲಿ ಊಟ ಮಾಡೋದಕ್ಕೆ ಹೋಗಬೇಡಿ. ರಾತ್ರಿ ನಿಮ್ಮ ಊಟ ಎಲ್ಲ ಆದ ನಂತರ ತಟ್ಟೆಯಲ್ಲಿ ಗಣಪತಿನ ಮತ್ತು ಅರಿಶಿನ ಉಂಡೆಗಳನ್ನು ಇಟ್ಟು ಪೂಜೆನ ಮಾಡಿರ್ತೀರಲ್ಲ, ಆ ತಟ್ಟೆನ ಮಾತ್ರ ಕದಲಿಸ್ಬಿಟ್ಟು ಹಾಗೇ ಬಿಟ್ಬಿಡಿ. ಬುಧವಾರ ಬೆಳಗ್ಗೆ ಅದನ್ನೆಲ್ಲ ಕೂಡ ನೀವು ವಿಸರ್ಜನೆ ಮಾಡ್ಬೋದು. ನೀವಿರುವ ಜಾಗದಲ್ಲಿ ಹರಿಯೋ ನದಿ ಏನಾದರೂ ಇದ್ದರೆ ಬುಧವಾರ ಬೆಳಗ್ಗೆ ಸ್ನಾನವನ್ನು ಮಾಡ್ಕೊಂಬಿಟ್ಟು ನೀವು ಮನೆಯಲ್ಲಿ ದೇವರ ದೀಪ ಹಚ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅರಿಶಿಣದ ಉಂಡೆ ಮತ್ತು ಗಣಪತಿಯನ್ನು ಹರಿಯುವ ನದಿಗೆ ಬಿಡಬೇಕು. ಅಥವಾ ನಿಮ್ಮ ಮನೆ ಹತ್ತಿರ ಏನಾದರೂ ಅರಳಿ ಮರದ ಹತ್ತಿರ ತೊಗೊಂಡೋಗಿ ಇಡ್ಬೋದು. ಬ್ಲೌಸ್ ಪೀಸ್ನ ಹಾಗೇ ನೀವು ಇಟ್ಕೊಳ್ಳಿ. ವೀಳ್ಯದೆಲೆ ಮತ್ತು ಅರಿಶಿಣದ ಉಂಡೆಗಳು ಮತ್ತು ಗಣಪತಿ ಏನು ಮಾಡಿರ್ತೀರಲ್ಲ ಅದನ್ನು ಮಾತ್ರ ತೊಗೊಂಡು ಹೋಗಿ ಅರಳಿ ಮರದ ಹತ್ತಿರ ಇಡಬೇಕು. ಅರಳಿ ಮರನೂ ದೂರ ಇದೆ ಮತ್ತು ಹರಿಯುವ ನದಿನೂ ಕೂಡ ದೂರ ಇದೆ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕಲಸಿ, ನೀರನ್ನು ಹಾಕಿ ಕಲಸ್ಕೊಂಡು ಆ ನೀರನ್ನು ಗಿಡಗಳಿಗೆ ಹಾಕಬೇಕು. ಆದರೆ ಆ ನೀರು ಹರ್ಕೊಂಡು ಹೋಗಬಾರ್ದು. ಎಲ್ಲ ಪಾಟ್ಗಳಿಗೂ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿದ್ರೆ ಸಾಕು. ಮಂಗಳಸೂತ್ರನ ನೀವೇ ಕಟ್ಟಿರ್ತೀರಲ್ಲ, ಆ ಒಂದು ಅರಿಶಿನ ಕೊಂಬನ್ನು ಹಾಗೆ ತೆಗೆದಿಟ್ಕೊಳ್ಳಿ. ನಿಮ್ಮ ಮದುವೆ ಸೆಟ್ ಆಗೋವರೆಗೂ ಕೂಡ ಹಾಗೆ ಇಟ್ಕೊಳ್ಳಿ. ನೀವು 8 ವಾರ ಪೂಜೆ ಮಾಡಿದ ಅರಿಶಿನ ಕೊಂಬುಗಳನ್ನು ಹಾಗೆ ಇಟ್ಕೊಂಡಿದ್ದು, ನೀವು ಮದುವೆ ಸೆಟ್ ಆದ ನಂತರ ಅದನ್ನು ದಾರದಲ್ಲಿ ಹೂ ಕಟ್ಟೋ ರೀತಿಲಿ ಹಾಗೆ ಕಟ್ಬಿಟ್ಟು ಮಾಲೆ ಮಾಡಿ ದೇವಿ ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಕೊಡಬೇಕು. ಈ ಥರ ಮಾಡೋದ್ರಿಂದ 7 ವಾರ ಮಂಗಳವಾರ ಇದೇ ರೀತಿ ಪೂಜೆನ ಮಾಡಿಕೊಂಡು ಕೊನೆ ಮಂಗಳವಾರ ಕೂಡ ಇದೇ ರೀತಿ ಪೂಜೆನ ಮಾಡಿ 7 ಜನ ಹೆಣ್ಮಕ್ಳನ್ನ ಮನೆಗೆ ಕರೆದುಬಿಟ್ಟು ಅವ್ರಿಗೆ ಏನಾದರೂ ಸಿಂಪಲಾಗಾದರೂ ಪ್ರಸಾದನ ಮಾಡಿ ಪೂಜೆ ಎಲ್ಲ ಆದ ನಂತರ ಅವರಿಗೆ ಊಟ ಹಾಕಿ ತಾಂಬೂಲನ ಕೊಡಿ. ಪ್ರತಿಯೊಬ್ಬರಿಗೂ ಕೂಡ ಬಳೆ, ಕೆಂಪು ಬ್ಲೌಸ್ ಪೀಸು, ಫಲ, ತಾಂಬೂಲಗಳನ್ನು ಕೊಟ್ಬಿಟ್ಟು ಆಶೀರ್ವಾದವನ್ನು ತಗೋಬೇಕು. ಕಾತ್ಯಾಯಿನಿ ದೇವಿಯ ವ್ರತದ ಬುಕ್ಕುಗಳು ಕೂಡ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಮತ್ತು ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ. ಸಿಕ್ಕಿದ್ರೆ ಕೊನೆಯ ವಾರ ಅಂದರೆ 8ನೇ ವಾರ ಮಂಗಳವಾರ ನೀವು ಅದನ್ನು ಕೂಡ ತಾಂಬೂಲದ ಜೊತೆ ಕೊಟ್ಬಿಟ್ಟು ನೀವು 7 ಜನ ಕರೆದಿರ್ತೀರಲ್ಲ, ಆ 7 ಜನಕ್ಕೂ ಕೂಡ ಅದನ್ನು ಕೊಡಬೇಕು, ಅವರಿಂದ ಆಶೀರ್ವಾದನ ತಗೋಬೇಕು. ಅಕಸ್ಮಾತ್ ಬುಕ್ಕು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಬ್ಲೌಸ್ ಪೀಸು, ಬಳೆ, ಫಲ, ತಾಂಬೂಲಗಳನ್ನು ಕೊಟ್ಟು ಆಶೀರ್ವಾದವನ್ನು ತಗೊಳ್ಳಿ. ಈ ರೀತಿ 8ನೇ ವಾರಕ್ಕೆ ನೀವು ಉದ್ಯಾಪನೆಯನ್ನು ಮಾಡ್ಕೋಬೇಕು. 7 ಮಂಗಳವಾರ ಪೂಜೆನೂ ಮಾಡಿ ಮತ್ತು ಅದೇ ಬ್ಲೌಸ್ ಪೀಸ್ನೇ ನೀವು ಪ್ರತಿ ವಾರನೂ ಕೂಡ ಯೂಸ್ ಮಾಡ್ಬೋದು. ಆದರೆ ಪೂಜೆ ಆದ ನಂತರ ವಿಸರ್ಜನೆ ಮಾಡಿ, ಅದಾದ ನಂತರ ಆ ಬ್ಲೌಸ್ ಪೀಸ್ ಏನು ಇಟ್ಟಿರ್ತೀರಲ್ಲ ಅದನ್ನು ನೀಟಾಗಿ ತೆಗೆದುಬಿಟ್ಟು ನೀವು ಬೀರುಗಳಲ್ಲಿ ಇಟ್ಕೊಳ್ಳಿ. ಮತ್ತು ಮುಂದಿನ ವಾರ ಅದೇ ಬ್ಲೌಸ್ ಪೀಸ್ನ ಇಡ್ಬೋದು, ಅಥವಾ ಪ್ರತಿ ವಾರನೂ ಕೂಡ ಹೊಸ ಬ್ಲೌಸ್ ಪೀಸ್ನ ಇಡ್ಬೋದು. ಅದನ್ನೆಲ್ಲ ಹಾಗೇ ಸೇರಿಸಿಟ್ಟು 8ನೇ ವಾರ ಕೊನೆಯ ವಾರದಲ್ಲಿ ನೀವೇನು 7 ಜನ ಹೆಣ್ಮಕ್ಳನ್ನ ಮನೆಗೆ ಕರೆದುಬಿಟ್ಟು ಕುಂಕುಮಕ್ಕೆ ಕೊಡ್ತೀರೋ ಅವರಿಗೆ ತಾಂಬೂಲದ ಜೊತೆಗೆ ಇಟ್ಟು ಕೊಡ್ಬೋದು. ಹಾಗೆಯೇ 8ನೇ ಮಂಗಳವಾರ ಏನು ಪೂಜೆಗೆ ಅಂತ ಬ್ಲೌಸ್ ಪೀಸ್ ಇಟ್ಟಿರ್ತೀರೋ ಅದೇ ಬ್ಲೌಸ್ ಪೀಸ್ನಲ್ಲಿ ಮುಂದಿನ ಮಂಗಳವಾರ ನಾ ಆಗಲೇ ಹೇಳ್ದಂಗೆ ತೊಗರಿ ಬೇಳೆನ ಗಂಟು ಕಟ್ಬಿಟ್ಟು ಸುಬ್ರಹ್ಮಣ್ಯ ದೇವರಿಗೆ ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಜಾತಕದಲ್ಲಿ ಏನೇ ದೋಷ ಇದ್ದರೂ ಕೂಡ ನಿವಾರಣೆ ಆಗಿ ಆದಷ್ಟು ಬೇಗ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಇನ್ನು ಒಂದು ದಿನದಲ್ಲಿ ಈ ವ್ರತವನ್ನು ಮಾಡ್ತೀರಾ ಅನ್ನೋರು ನವರಾತ್ರಿ ಸಮಯದಲ್ಲೂ ಕೂಡ ಕಾತ್ಯಾಯಿನಿ ದೇವಿ ಪೂಜೆಯನ್ನು ಇದೇ ರೀತಿ ನೀವು ಒಂದು ದಿನ ಈ ಒಂದು ಪೂಜೆನ ಮಾಡ್ಬೋದು. ಅದೇ ದಿನ ಪೂಜೆ ಮಾಡಿ ಯಾವ ವಾರ ಬಂದರೂ ಕೂಡ ಬಂದರೂ ಪರವಾಗಿಲ್ಲ, ಆದರೆ ನವರಾತ್ರಿ ಸಮಯದಲ್ಲಿ ಪ್ರತಿದಿನ ಕೂಡ ವಿಶೇಷನೇ. ಒಂದೇ ಒಂದು ದಿನ ಕೂಡ ಅಂದರೆ ಕಾತ್ಯಾಯಿನಿ ದೇವಿಯ ಪೂಜೆ ಮಾಡ್ಬೋದು. ಈ ವಿಧಾನದಲ್ಲಿ ಮಾಡಿ 7 ಜನ ಹೆಣ್ಣು ಮಕ್ಕಳಿಗೆ ಅದೇ ದಿನ ಮನೆಗೆ ಕರೆದುಬಿಟ್ಟು ಊಟ ಹಾಕಿ ಫಲ ತಾಂಬೂಲಗಳನ್ನು ಜೊತೆಗೆ ಕೆಂಪು ಬ್ಲೌಸ್ ಪೀಸ್ನ ಕೊಟ್ಬಿಟ್ಟು ಕೆಂಪು ಬಳೆಗಳನ್ನು ಇದನ್ನು ಕೂಡ ಅವರಿಗೆ ಕೊಟ್ಬಿಟ್ಟು ಆಶೀರ್ವಾದನ ಪಡ್ಕೊಂಡು ನೀವು ಆ ವ್ರತವನ್ನು ಮಾಡ್ಬೋದು. ಇದಲ್ಲದೆ ಯಾವುದೇ ಮಂಗಳವಾರ ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮತ್ತು ಈ ಥರ ಇದ್ದಾಗ ಅಂದರೆ ಷಷ್ಠಿ ತಿಥಿ, ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮಂಗಳವಾರ ದಿನ ಬಂದಿದ್ದರೆ ಅದನ್ನು ನೀವು ಕ್ಯಾಲೆಂಡರ್ನಲ್ಲಿ ನೋಡ್ಕೊಂಬಿಟ್ಟು ಆ ದಿನ ಕೂಡ ಒಂದು ದಿನಕ್ಕೆ ಈ ಮಟ್ಟಿಗೆ ಈ ಕಾತ್ಯಾಯಿನಿ ದೇವಿಯ ವ್ರತವನ್ನು ಮಾಡ್ಬೋದು. ಇದೇ ವಿಧಾನದಲ್ಲಿ ಮಾಡ್ಬೋದು. ಈ ವಸ್ತುಗಳನ್ನು ದಾನ ಕೊಡೋದ್ರಿಂದ, ಮಂತ್ರ ಹೇಳಿ ಕಾತ್ಯಾಯಿನಿ ದೇವಿ ಪೂಜೆನ ಮಾಡೋದ್ರಿಂದ ಕಂಕಣ ಭಾಗ್ಯ ಅನ್ನೋದು ತುಂಬ ಬೇಗನೆ ಕೂಡಿ ಬರುತ್ತೆ. ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು, ಅಡೆತಡೆಗಳು ಇದ್ದರೂ ಕೂಡ ನಿವಾರಣೆ ಆಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗುತ್ತೆ. ಈ ಒಂದು ವ್ರತವನ್ನು ಮಾಡೋದ್ರಿಂದ ಇನ್ನು ಮುಂದಕ್ಕೆ ನೀವು ಯಾವುದೇ ರೀತಿ ಮದುವೆ ವಿಷಯದಲ್ಲಿ ಅವಮಾನಗಳನ್ನು ಅನುಭವಿಸುವಂಥ ಒಂದು ಪರಿಸ್ಥಿತಿ ಅಂತೂ ಬರೋದಿಲ್ಲ. ಆ ತಾಯಿ ನಿಮಗೆ ಕಂಕಣ ಭಾಗ್ಯ ಆದಷ್ಟು ಕೂಡಿ ಬರೋ ರೀತಿಲಿ ದಾರಿ ತೋರಿಸ್ತಾರೆ. ಈ ಒಂದು ವ್ರತ ತುಂಬಾ ಸರಳವಾದ ವ್ರತ. ಭಕ್ತಿ ಶ್ರದ್ಧೆಯಿಂದ ಮಾಡಿ, ಮನಸ್ಸಿಟ್ಟು ಏಕಾಗ್ರತೆಯಿಂದ ಪೂಜೆನ ಮಾಡಿ, ನಿಮಗೆ ನಿಜವಾಗ್ಲೂ ಕೂಡ ಆ ತಾಯಿ ಒಲಿದೇ ಒಲಿತಾರೆ. ಈ ಒಂದು ವ್ರತ ನಿಮ್ಮೆಲ್ಲರಿಗೂ, ಅಂದರೆ ಯಾರ್ಯಾರಿಗೆ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿಲ್ವೋ ಅಂಥವ್ರಿಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಈ ವಿಡಿಯೋ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿರೋ, ನಿಮಗೆ ತಿಳಿದಿರೋ ಅಂಥವ್ರಿಗೆ, ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಆಗಿರ್ಬೋದು, ಇಲ್ಲ ರಿಲೇಟಿವ್ಸಲ್ಲೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮಗೆ ಗೊತ್ತಿರೋರಿಗೆ ಈ ಒಂದು ವ್ರತದ ಬಗ್ಗೆ ಅವ್ರಿಗೆ ತಿಳಿಸಿ ಹೇಳಿ, ಅವ್ರಿಗೂ ಕೂಡ ಉಪಯೋಗಕ್ಕೆ ಬರಲಿ ಅಂತ ಕೇಳ್ಕೊತೀನಿ. ಮದುವೆ, ಸಂತಾನ, ಹಣದ ಸಮಸ್ಯೆ, ಅಂದರೆ ಸಾಲದ ಸಮಸ್ಯೆ, ಈ ಮೂರೂ ಸಮಸ್ಯೆಗಳು ತುಂಬಾ ಅಧಿಕವಾಗಿ ಮೆರಿತಾ ಇದೆ. ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಈ ಒಂದು ವ್ರತವನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.